ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ವೈಕುಂಠ ಏಕಾದಶಿಯ ಪರ್ವಕಾಲದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಶ್ರೀನಿವಾಸ ದೇವರ ದರ್ಶನವನ್ನ ಮಾಡುವಂಥದ್ದು, ಶ್ರೀನಿವಾಸ ದೇವರ ಸೇವೆಯನ್ನ ಮಾಡುವಂಥದ್ದು ಈ ವೈಕುಂಠ ಏಕಾದಶಿಯ ದಿವಸ. ಆ ಸೇವೆಯನ್ನ ಮಾಡಿದ್ರೆ ಎಲ್ರಿಗೂ ಕೂಡ ಮೋಕ್ಷ ಪ್ರಾಪ್ತಿಯಾಗ್ತದೆ. ವೈಕುಂಠ ಏಕಾದಶಿಯ ದಿವಸ ಸಾಕ್ಷಾತ್ ವೈಕುಂಠದ ಬಾಗಿಲು ತೆರೆದಿರ್ತದೆ ಅಂತಕ್ಕಂತಹ ನಂಬಿಕೆಯಲ್ಲಿ ಎಲ್ಲ ಭಕ್ತಾದಿಗಳು ಕೂಡ ಇರ್ತಾರೆ. ನಾವು ದೃಶ್ಯಗಳಲ್ಲಿ ನೋಡ್ಬೋದು ಶ್ರೀನಿವಾಸ ದೇವರ ಅತ್ಯಂತ ವಿಶೇಷವಾಗಿರ್ತಕ್ಕಂತಹ ಅಲಂಕಾರವನ್ನ ನಾವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೇವೆ. ಇದು ನಮ್ಮ ವಿಜಯನಗರದಲ್ಲಿ ಇರುವಂತಹ ಮನುವನದಲ್ಲಿ ಇರುವಂತಹ ಗಜರಾಜ ಆ ದೇವಸ್ಥಾನದಲ್ಲಿರುವಂತಹ ಶ್ರೀನಿವಾಸ ದೇವರು ಬಹಳ ವಿಶೇಷವಾಗಿ ಇಲ್ಲಿ ಅಲಂಕಾರವನ್ನ ಮಾಡಿರುವಂಥದ್ದು ನಾವು ನೋಡ್ತಾ ಇದ್ದೇವೆ. ಲಡ್ಡುವಿನಿಂದ ಶ್ರೀನಿವಾಸ ದೇವರಿಗೆ ನಮ್ಗೆಲ್ರಿಗೂ ಕೂಡ ಗೊತ್ತಿದೆ, ತಿರುಪತಿ ಲಡ್ಡು ಅಂತ ಹೇಳಿದ್ರೆ ವಿಶೇಷವಾಗಿರ್ತಕ್ಕಂಥ ಪ್ರಸಾದ. ಆ ಲಡ್ಡುವಿನ ಅಲಂಕಾರವನ್ನ ಇಲ್ಲಿ ಶ್ರೀನಿವಾಸ ದೇವರಿಗೆ ಮಾಡಿರುವಂಥದ್ದು, ಲಡ್ಡುವಿನ ಹಾರವನ್ನೇ ಮಾಡಿ ಶ್ರೀನಿವಾಸ ದೇವರಿಗೆ ಇಲ್ಲಿ ಮಾಡಿರುವಂಥದ್ದು. ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಸಹಿತ ಶ್ರೀನಿವಾಸ ದೇವಸ್ಥಾನಗಳಲ್ಲೂ ಸಹಿತ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಸೇವೆಗಳು ಇಲ್ಲಿ ನಡೆಯುವಂಥದ್ದು. ನಮ್ಮ ಜೊತೆ ಪ್ರಧಾನ ಅರ್ಚಕರಿದ್ದಾರೆ. ಅವರು ಬಹಳ ವಿಶೇಷ ಅಂತಂದ್ರೆ ಅವರು ಅಮೆರಿಕಾದಿಂದ ಬಂದಿದ್ದಾರೆ. ಅಮೆರಿಕಾದಿಂದ ಬಂದು ಅವರು ಅಮೆರಿಕಾದಲ್ಲಿ ವೈಕುಂಠ ಏಕಾದಶಿಯ ಪರ್ವಕಾಲದಲ್ಲಿ ಅಮೆರಿಕಾದಿಂದ ಆಗಮಿಸಿ ಅವರು ಶ್ರೀನಿವಾಸ ದೇವರ ಸೇವೆಯನ್ನ ಮಾಡ್ತಾ ಇದ್ದಾರೆ. ಅವರು ಅಲಂಕಾರದ ಬಗ್ಗೆ, ಸೇವೆಯ ಬಗ್ಗೆ ನಮ್ಗೆ ಹೇಳ್ತಾರೆ. ಗುರುಗಳ ನಮಸ್ಕಾರ.
ನಮಸ್ಕಾರ.
ಬಹಳ ಸಂತೋಷ ಅಂತಂದ್ರೆ ನೀವು ಅಮೆರಿಕಾದಿಂದ ಬಂದು ನಮ್ಮ ವಿಜಯನಗರದಲ್ಲಿರ್ತಕ್ಕಂತಹ ಶ್ರೀನಿವಾಸ ದೇವರ ಸೇವೆಯನ್ನ ಮಾಡ್ತಾ ಇದ್ದೀರಿ. ಏನೇನು ಸೇವೆಗಳು ಇದ್ವು ಅಂತೇಳಿ ಎಲ್ಲವೂ ಕೂಡ ಹೇಳಿ.
ವೆಂಕಟಾದ್ರಿ ಸಮಂಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ವೆಂಕಟೇಶ ಸಮೋ ವಿಭೂತೋ ನಭೂತೋ ನಭವಿಷ್ಯಸಿ ಅಂತ ಹೇಳಿದಂಗೆ ಇನ್ನೆಲ್ಲೂ ಸಿಗೋದಿಲ್ಲ ಆ ತರ ಒಂದು ಕಣ್ತುಂಬಿಕೊಡ್ತಕ್ಕಂಥ ದೃಶ್ಯಗಳು. ಇಲ್ಲಿ ನೋಡಿದ್ರೆ ನೋಡಿದ್ರೆ ನಾವು ಸ್ವಾಮಿಗೆ ಏನೇನು ಅಲಂಕಾರ ಮಾಡಿದೀವಿ ಅಂದ್ರೆ, ಸ್ವಾಮಿಗೆ ಸಾಲಿಗ್ರಾಮ ಹಾರ, ನೂರ ಎಂಟಿನ ಸಾಲಿಗ್ರಾಮ ಹಾರ, ಮಧ್ಯದಲ್ಲಿ ಸ್ವಾಮಿಗೆ ಸೂರ್ಯಕಟಾರಿ, ಶ್ರೀವತ್ಸ, ಕೌಸ್ತುಭ ಅಂತಕ್ಕಂಥ ಹಾರಗಳು, ಸ್ವಾಮಿಗೆ ವಿಶೇಷವಾದಂತ ಮಿರ್ಚಿ ಹೂವಿಂದ ಮಾಡಿರ್ತಕ್ಕಂಥ ತೋಮಾಲೆ, ಹಾಗೂ ಸ್ವಾಮಿಗೆ ಲಡ್ಡು ತುಂಬಾ ಲಡ್ಡು ಮತ್ತೆ ತಿರುಪತಿಯಲ್ಲಿ ವಡೆ ತುಂಬಾ ಪ್ರತ್ಯೇಕ ಸ್ವಾಮಿಗೆ ನೈವೇದ್ಯ ಆಗುತ್ತೆ. ಅದರಿಂದ ಸ್ವಾಮಿಗೆ ಲಡ್ಡುವಿನ ಹಾರ ಹಾಗೂ ಸ್ವಾಮಿಗಳ ಸ್ವಾಮಿಗೆ ವಿಶೇಷವಾದ ಪಚ್ಚಕರ್ಪೂರ ಹಾಗೂ ಕಸ್ತೂರಿ ತಿಲಕವನ್ನು ಧರಿಸಿ ಧರಿಸಿರ್ತಕ್ಕಂಥದ್ದು ಸ್ವಾಮಿಗೆ ಆ ವಿಶೇಷ ಆ ಒಂದು ಅಲಂಕಾರ. ಆಗಲೇ ಹೇಳ್ದಂಗೆ ಶ್ಲೋಕದಲ್ಲಿ ನಭೂತೋ ನಭವಿಷ್ಯಸಿ ಎಂದಂಗೆ ಸ್ವಾಮಿಗಳು ಇಲ್ಲಿ ವಿರಾಜಮಾನವಾಗಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಇನ್ನ ಅಖಿಲಾಂಡ ಕೋಟಿ ಕೂಡ ಅವನೊಂದು ಆಧೀನದಲ್ಲಿದೆ ಅಂತ ಹೇಳಿ ಸ್ವಾಮಿ ಇಲ್ಲಿ ತುಂಬಾ ದೊಡ್ಡ ದೊಡ್ಡದಾಗಿ ದರ್ಶನ ಕೊಡ್ತಿದ್ದಾರೆ. ಆದ್ರಿಂದ ಸ್ವಾಮಿ ಒಂದು ಅನುಗ್ರಹ ಎಲ್ಲ ಭಕ್ತರಿಗೆ ಇದ್ದು ಅವರ ಇಷ್ಟಾರ್ಥಗಳೆಲ್ಲ ನೆರವೇರಬೇಕು ಅಂತ ಹೇಳಿ ಸ್ವಾಮಿನ ಪ್ರಾರ್ಥನೆ ಮಾಡ್ತಾರೆ.
ಬಹಳ ವಿಶೇಷವಾಗಿರ್ತಕ್ಕಂಥ ಅಲಂಕಾರದ ಬಗ್ಗೆ ಹೇಳಿದ್ರು. ಬೆಳಗಿನಿಂದ ಬೆಳಗಿನ ಜಾವದಿಂದಲೇ ಧನುರ್ಮಾಸದಲ್ಲಿ ಬೆಳಗಿನ ಜಾವ ಸೂರ್ಯೋದಯಕ್ಕಿಂತ ಮೊದಲು ಶ್ರೀ ಸ್ವಾಮಿಗೆ ಸೇವೆಯನ್ನು ಸಲ್ಲಿಸುವಂಥದ್ದು. ಧನುರ್ಮಾಸದಲ್ಲಿ ವಿಷ್ಣುವಿನ ಸೇವೆಗೆ ವಿಶೇಷವಾಗಿರ್ತಕ್ಕಂತಹ ಫಲ ಬರ್ತದೆ ಅಂತೇಳಿ ಬೆಳಗಿನ ಜಾವ ಸೂರ್ಯೋದಯಕ್ಕಿಂತ ಮೊದಲು ಎದ್ದು ಎಲ್ಲರೂ ಕೂಡ ಸೇವೆಯನ್ನು ಮಾಡುವಂಥದ್ದು. ಅದೇ ಪ್ರಕಾರವಾಗಿ ಇವತ್ತು ವಿಶೇಷವಾಗಿರ್ತಕ್ಕಂಥ ತುಳಸಿಯ ಅರ್ಚನೆ ನಡೆದಿದೆ. ವಿಶೇಷವಾಗಿರ್ತಕ್ಕಂಥ ಅಭಿಷೇಕಗಳು ಶ್ರೀ ಸ್ವಾಮಿಗೆ ನೆರವೇರಿ ಅದ್ಭುತವಾಗಿರ್ತಕ್ಕಂಥ ಅಲಂಕಾರವನ್ನು ಮಾಡಿದ್ದಾರೆ. ನಾವು ಕೂಡ ಪ್ರಾರ್ಥನೆಯನ್ನ ಮಾಡೋಣ. ಶ್ರೀನಿವಾಸ ದೇವರು ಎಲ್ರಿಗೂ ಕೂಡ ಸನ್ಮಂಗಲವನ್ನ ಉಂಟು ಮಾಡಲಿ. ಗೋವಿಂದ ನಾಮಸ್ಮರಣೆಯನ್ನ ಮಾಡಿದ್ರೆ ಎಲ್ಲ ಪಾಪಗಳು ಎಲ್ಲ ಕ್ಲೇಶಗಳು ದೂರವಾಗ್ತವೆ ಅನ್ನುವಂತಹ ನಂಬಿಕೆಯಿಂದ ಎಲ್ಲ ಭಕ್ತರು ಇಲ್ಲಿಗೆ ಆಗಮಿಸಿ ಸ್ವಾಮಿಯ ದರ್ಶನವನ್ನ ಮಾಡ್ತಾ ಇದ್ದಾರೆ. ನಾವು ಕೂಡ ಎಲ್ಲರೂ ಸ್ವಾಮಿಯ ಒಂದು ನಾಮಸ್ಮರಣೆಯನ್ನ ಮಾಡಿ, ಗೋವಿಂದ ನಾಮಸ್ಮರಣೆಯನ್ನ ಮಾಡಿ ಎಲ್ಲರೂ ಕೂಡ ಆ ಪಾವನರಾಗೋಣ. ಎಲ್ಲರೂ ಕೂಡ ಜೋರಾಗಿ ಗೋವಿಂದ ನಾಮಸ್ಮರಣೆ. ಹರೇ ಶ್ರೀನಿವಾಸ ಗೋವಿಂದ.
ವೈಕುಂಠ ನಿಕೇತನಂ ಪಂಚರಾತ್ರ ಪ್ರವಕ್ತಾರಂ ಆದ್ಯಂ ನಾರಾಯಣಂ ಗುರುಂ. ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ಕೂಡ ಈ ಒಂದು ವೈಕುಂಠ ಏಕಾದಶಿ ಪರ್ವದಿನದ ಶುಭಾಶಯಗಳು ಕೋರ್ತಾ ಎಲ್ಲರಿಗೂ ಕೂಡ ಸ್ವಾಮಿ ಆಯುರಾರೋಗ್ಯ ಐಶ್ವರ್ಯಗಳೆಲ್ಲ ಅನುಗ್ರಹ ಮಾಡ್ತಾ ಇವತ್ತಿನ ದಿನ ಈ ಒಂದು ಮನೋವನ ನಮ್ಮ ಗಣರಾಜ ದೇವಸ್ಥಾನದಲ್ಲಿ ಸ್ವಾಮಿಗೆ ಫಲಪಂಚಾಮೃತ ಅಭಿಷೇಕ, ಬೆಳಗಿನ ಬೆಳಗಿನ ಜಾವ ಸ್ವಾಮಿಗೆ ಸುಪ್ರಭಾತ, ತಿರುಪಾವೈ ಸೇವೆ ಹಾಗೂ ನಿತ್ಯಾನುಸಂಧಾನ ಸೇವೆ, ಆದ ಆದ ನಂತರ ಸ್ವಾಮಿಗೆ ವೈಕುಂಠ ದ್ವಾರ ದರ್ಶನದಲ್ಲಿ ವೈಕುಂಠ ದ್ವಾರ ಪೂಜೆ ಹಾಗೂ ವೈಕುಂಠ ದ್ವಾರದಲ್ಲಿ ಸ್ವಾಮಿಗೆ ಪರಮಪದನಾಥರ ಅವತಾರದಲ್ಲಿ ಅಲಂಕಾರದಲ್ಲಿ ಸ್ವಾಮಿ ಎಲ್ಲರಿಗೂ ಸೇವೆ ಕೊಡ್ತಿದ್ದಾರೆ. ಅದಕ್ಕೆ ಸ್ವಾಮಿಯವರ ಅನುಗ್ರಹ ಎಲ್ಲ ಲೋಕದಲ್ಲಿರ್ತಕ್ಕಂಥ ಎಲ್ಲ ಸಮಸ್ತ ಭಕ್ತರಿಗೆ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ನಮೋ ವೆಂಕಟೇಶಾಯ.
ಗುರುಗಳ ಗುರುಗಳಲ್ಲಿ ವಿಶೇಷ ಅಂತಂದ್ರೆ ಎಲ್ಲ ಕಡೆಗಳಲ್ಲೂ ವೈಕುಂಠ ದ್ವಾರದಲ್ಲಿ ಶ್ರೀನಿವಾಸ ದೇವರು, ಭೂದೇವಿ ಶ್ರೀದೇವಿ ಸಮೇತ ಶ್ರೀನಿವಾಸ ದೇವರು ಇರ್ತದೆ. ಇಲ್ಲಿ ಆಂಜನೇಯನು ಇದ್ದಾನೆ ಮತ್ತು ಗರುಡನು ಕೂಡ ಇಲ್ಲಿ ಇರುವಂಥದ್ದು ಈ ದೇವಸ್ಥಾನದ.
ನಮ್ಮ ತಿರುಪತಿಯ ವೈಷ್ಣವ ಸಂಪ್ರದಾಯದಲ್ಲಿ ಚಿನ್ನ ತಿರುವಡಿ ಪೆರಿಯ ತಿರುವಡಿ ಅಂತ ಹೇಳ್ತಾರೆ. ಗರುಡನಿಗೆ ಆಂಜನೇಯ ಸ್ವಾಮಿಗೆ ತುಂಬಾ ಪ್ರಾಮುಖ್ಯತೆ. ಅವರಿಬ್ಬರು ಚಿನ್ನ ತಿರುವಡಿ ಪೆರಿಯ ತಿರುವಡಿ ಅಂದ್ರೆ ಅವರಿಲ್ಲದೆ ಸೇವಕರಿಲ್ಲದೆ ಸ್ವಾಮಿ ಇರೋದಿಲ್ಲ, ಸ್ವಾಮಿ ಇಲ್ಲದೆ ಸೇವಕರಿರೋದಿಲ್ಲ. ಅದಕ್ಕೆ ಇವತ್ತಿನ ದಿವಸ ವಿಶೇಷವಾಗಿ ದರ್ಶನ ಏನಂದ್ರೆ ಸ್ವಾಮಿ ಪರಮಪದನಾಥರಾಗಿ ಅಂದ್ರೆ ವೈಕುಂಠದಲ್ಲಿ ಹೇಗೆ ಸೇವೆ ಸೇವೆ ಕೊಡ್ತಿರ್ತಾರೋ ಆದಿಶೇಷನ ಮೇಲೆ ಕುತ್ಕೊಂಡು ಆದಿಶೇಷನ ಪಕ್ಕದಲ್ಲಿ ಶ್ರೀ ಭೂ ಸಮೇತರಾಗಿ ಅದರಲ್ಲೂ ಚಿನ್ನ ತಿರುವಡಿ ಪೆರ ತಿರುವಡಿ ಅಂದ್ರೆ ಗರುಡ ಆಂಜನೇಯ ಸ್ವಾಮಿ ಸಹಿತವಾಗಿ ನಮಗೆ ದರ್ಶನ ಕೊಡ್ತಿದ್ದಾರೆ. ಇದು ತುಂಬಾ ವಿಶೇಷವಾದಂತಹ ಒಂದು ದರ್ಶನ ಅಂತ ಹೇಳ್ಬೋದು. ಅದರಿಂದ ಸ್ವಾಮಿ ಅನುಗ್ರಹ ಎಲ್ಲರ ಮೇಲೆ ಇರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳುತ್ತೇನೆ.
ನಮ್ಮ ಈ ಮನುವನ ದೇವಸ್ಥಾನದಲ್ಲಿ ವಿಶೇಷವಾಗಿ ವೆಂಕಟೇಶ್ವರನಿಗೆ ವಿಶೇಷವಾಗಿ ಅಭಿಷೇಕ ಅಲಂಕಾರಗಳೆಲ್ಲ ಮಾಡ್ತಾ ಇದ್ದೀವಿ. ಇದು ಮನುವನ ವಿಜಯನಗರ ಪೈಪ್ಲೈನ್ ರೋಡಲ್ಲಿ ಬರುತ್ತೆ, ಪೋಸ್ಟ್ ಆಫೀಸ್ ರೋಡ್ ಹತ್ರ. ಈ ಸ್ವಾಮಿಗೆ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷವಾಗಿ ಫಲಪಂಚಾಮೃತ ಅಭಿಷೇಕವನ್ನು ಹಾಗೂ ಆ, ವಿಶೇಷವಾಗಿ ಅಲಂಕಾರವನ್ನು, ತೋಮಾಲ ಸೇವೆಯನ್ನು ಮಾಡಿದ್ದೀವಿ. ಬೆಳಗ್ಗೆ ಸುಪ್ರಭಾತ ಸೇವೆ, ನಿತ್ಯಾನುಸಂಧಾನ, ಇವರೇ ಹೇಳಿದಂಗೆ ಎಲ್ಲ ಕಾರ್ಯಕ್ರಮಗಳು ಕ್ರಮಬದ್ಧವಾಗಿ, ಪಾಂಚರಾತ್ರಾಗಮ ಕ್ರಮಬದ್ಧವಾಗಿ ನಡೆದಿವೆ. ಎಲ್ಲ ಭಕ್ತಾದಿಗಳಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು ಮತ್ತು ವೈಕುಂಠ ಏಕಾದಶಿಯ ಶ್ರೀ ಭೂನಿಲಾ ಸಮೇತ ಶ್ರೀನಿವಾಸ ಸ್ವಾಮಿ ಅವರಿಗೆ ಕೃಪಾ ಕಟಾಕ್ಷವನ್ನು ನೀಡಲಿ ಅಂತ ನಾವು ಕೋರ್ತಾ ಇದ್ದೀವಿ.